ನನ್ನ ಸಿನಿಮಾದ ಕೆಲಸ ಮತ್ತೆ ಇವರ ಸಿನಿಮಾ ಕೆಲಸ ಒಂದೇ ಸ್ಟುಡಿಯೋದಲ್ಲಿ ನಡೀತಾ ಇತ್ತು. ಈ ತಾಯವ್ವ ಅನ್ನೋ ಒಂದು ಇದಕ್ಕೆ ಬಹಳ ವಿಶೇಷವಾದ ಇದಿದೆ. ನಮ್ಮ ಸುದೀಪ್ ಸರ್ ಪ್ರಥಮ ಸಿನಿಮಾ ಕೂಡ Thayavva. I think Abbayya Naidu sir produce ಮಾಡಿದ್ದು ಅಂತ ಅನ್ಕೋತೀನಿ. ಸೊ ಹೌದಾ? ಓಕೆ, ನೋಡಿ ಎಲ್ಲ ಇಲ್ಲೇ ಇದೆ. ಸೊ ಹಾಗೆ ಈ ತಾಯವ್ವನ ನೋಡಿದಾಗ ಬಿಗ್ ಸಾಂಗ್ಸ್ಗಳು ಇವರೇ ಹಾಡಿದ್ದಾರೆ ಅಂತ ಗೊತ್ತಾಯ್ತು. ಅಷ್ಟು ಚೆನ್ನಾಗಿ ಹಾಡಿದ್ದಾರೆ. ಆ ಸಿನಿಮಾ ನೋಡಿದಾಗ is A emotionally ತುಂಬಾ ಕನೆಕ್ಟ್ ಆಗುತ್ತೆ. ಇದು ನಿಜವಾಗ್ಲೂ ಅದಕ್ಕೆ ಯಾವ್ದಾದ್ರು ಒಂದಿಷ್ಟು ಅವಾರ್ಡ್ಗಳು ಬಂದ್ರೆ ಅದಕ್ಕೆ ವಿಶೇಷ ಇಲ್ಲ ಅಂತ ನಾನು ಮನಪೂರ್ವಕವಾಗಿ ಅದಕ್ಕೆ ಅವಾರ್ಡ್ ಬರಲಿ ಅಂತ ಹಾರೈಸ್ತೀನಿ. ನನ್ನ ಸಿನಿಮಾದ ಕೆಲಸ ಮತ್ತೆ ಇವರ ಸಿನಿಮಾ ಕೆಲಸ ಒಂದೇ ಸ್ಟುಡಿಯೋದಲ್ಲಿ ನಡೀತಾ ಇತ್ತು. ಈ ತಾಯವ್ವ ಅನ್ನೋ ಒಂದು ಇದಕ್ಕೆ ಬಹಳ ವಿಶೇಷವಾದ ಇದಿದೆ. ನಮ್ಮ ಸುದೀಪ್ ಸರ್ ಪ್ರಥಮ ಸಿನಿಮಾ ಕೂಡ Thayavva. I think Abbayya Naidu sir produce ಮಾಡಿದ್ದು ಅಂತ ಅನ್ಕೋತೀನಿ. ಸೊ ಹೌದಾ? ಓಕೆ, ನೋಡಿ ಎಲ್ಲ ಇಲ್ಲೇ ಇದೆ. ಸೊ ಹಾಗೆ ಈ ತಾಯವ್ವನ ನೋಡಿದಾಗ ಬಿಗ್ ಸಾಂಗ್ಸ್ಗಳು ಇವರೇ ಹಾಡಿದ್ದಾರೆ ಅಂತ ಗೊತ್ತಾಯ್ತು. ಅಷ್ಟು ಚೆನ್ನಾಗಿ ಹಾಡಿದ್ದಾರೆ. ಆ ಸಿನಿಮಾ ನೋಡಿದಾಗ is A emotionally ತುಂಬಾ ಕನೆಕ್ಟ್ ಆಗುತ್ತೆ. ಇದು ನಿಜವಾಗ್ಲೂ ಅದಕ್ಕೆ ಯಾವ್ದಾದ್ರು ಒಂದಿಷ್ಟು ಅವಾರ್ಡ್ಗಳು ಬಂದ್ರೆ ಅದಕ್ಕೆ ವಿಶೇಷ ಇಲ್ಲ ಅಂತ ನಾನು ಮನಪೂರ್ವಕವಾಗಿ ಅದಕ್ಕೆ ಅವಾರ್ಡ್ ಬರಲಿ ಅಂತ ಹಾರೈಸ್ತೀನಿ.